ನೀವು ಇಷ್ಟಪಟ್ಟಿರುವಂತಹ ಅವರ ಪಾದದ ಮಣ್ಣು ವೀಕ್ಷಕರೇ ಅವರ ಒಂದು ಕಾಲ್ ಧೂಳು ಇರುತ್ತಲ್ಲ ವೀಕ್ಷಕರೇ ಮಣ್ಣಿನಿಂದ ವಶಿಕರಣ ಮಾಡುವಂತಹ ಒಂದು ಪ್ರಭಾವಶಾಲಿ ಶಕ್ತಿಶಾಲಿ ಆಗಿರುವಂತಹ ಒಂದು ವಿದ್ಯೆಯನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ ಯಾವ ರೀತಿಲಿ ಅಂತ ಹೇಳಿದ್ರೆ ವೀಕ್ಷಕರೇ ಅವರಾಗಿ ಅವರು ನಿಮ್ಮ ಹತ್ರ ಬರಬೇಕು ಆಯ್ತಾ ವೀಕ್ಷಕರೇ ನೀವಾಗಿ ನೀವು ಹೋಗುವ ಅವಶ್ಯಕತೆ ಇರೋದಿಲ್ಲ ಆಯ್ತಾ ತುಂಬಾ ವರ್ಷಗಳಿಂದ ಪ್ರೀತಿಸಿರ್ತೀರಾ ಆಯ್ತಾ ವೀಕ್ಷಕರೇ ಅವ್ರನ್ನ ಬಿಟ್ಟು ನಿಮ್ ಕೈಲಿರಾಗಲ್ಲ ಅವರಿಂದ ನನಗೆ ಜೀವನವೇ ಇಲ್ಲ ಅನ್ನೋದಿದ್ರೆ ವೀಕ್ಷಕರೇ ಈ ಒಂದು ವಿಧಾನವನ್ನು ಮಾಡಿ ಆಯ್ತಾ ಅವರಾಗಿ ಅವರು ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ ನಿಮ್ಮ ಹಿಂದೆ ಹುಚ್ಚರಂತೆ ಸುತ್ತಾರೆ ಅವರು ಆಯ್ತಾ ವೀಕ್ಷಕರೇ ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಅನ್ನು ಒತ್ತಿ ವೀಕ್ಷಕರೇ ಓಕೆ ವೀಕ್ಷಕರೇ ಎಷ್ಟೋ ಒಂದು ತಿಂಗಳುಗಳಿಂದ ಇಷ್ಟಪಟ್ಟಿರ್ತೀರಾ ಆಯ್ತಾ ಯಾವುದೋ ಒಂದು ಸುಳ್ಳ ಕಾರಣಕ್ಕೆ ಒಂದು ಯಾವುದೋ ಒಂದು ರೀಸನ್ಗೆ ಹೇಳ್ಬಿಟ್ಟು ನಿಮ್ಮ ಹತ್ರ ಬ್ರೇಕಪ್ ಮಾಡಿಕೊಂಡು ಅವ್ರು ಹೋಗಿರ್ತಾರೆ ಆಯ್ತಾ ಅಥವಾ ನಿಮ್ಮನ್ನು ಪ್ರೀತಿಸ್ಬಿಟ್ಟು ಮನೆಯಲ್ಲಿ ಯಾರೋ ಒಬ್ನ ನೋಡ್ತಾ ನೋಡಿದ್ದಾರೆ ನಾನು ಅವ್ರನ್ನೇ ಮದುವೆ ಆಗ್ತೀನಿ ಅಂದ್ಬಿಟ್ಟು ನಿಮ್ಮನ್ನ ಅರ್ಧ ದಾರಿಯಲ್ಲಿ ಕೈ ಕೊಟ್ಟಿರ್ತಾರೆ ಆಯಿತಾ ಆ ರೀತಿಯಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ವೀಕ್ಷಕರೇ ಅವ್ರನ್ನ ಫ್ಯಾಮಿಲಿಯನ್ನು ಒಪ್ಪಿಸ್ಕೊಂಡು ಅವ್ರು ನಿಮ್ಮ ಹತ್ರ ಬರಬೇಕು ಆಯ್ತಾ ವೀಕ್ಷಕರೇ ನಿಮ್ಮನ್ನೇ ಮದುವೆ ಆಗಬೇಕು ಅವರು ಆಯ್ತಾ ಆ ರೀತಿಯಲ್ಲಿ ಒಂದು ಪ್ರಭಾವಶಾಲಿ ಪ್ರಭಾವಶಾಲಿಯಾಗಿರುವಂತಹ ಒಂದು ವಶೀಕರಣ ವಿದ್ಯೆ ವೀಕ್ಷಕರೇ ಇದು ಆಯ್ತಾ ಇದನ್ನು ಯಾವ ರೀತಿಯಲ್ಲಿ ವೀಕ್ಷಕರೇ ಆಯ್ತಾ ಈ ಒಂದು ವಿದ್ಯೆಯನ್ನು ಯಾವ ರೀತಿಯಿಂದ ಮಾಡಿದ್ರೆ ಅವರು ನಿಮ್ಮ ಹತ್ರ ಬರ್ತಾರೆ ಅಂದ್ಬಿಟ್ಟು ನಾನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ಇವತ್ತು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ ಅವರ ಪಾದದ ಧೂಳು ಆಯ್ತಾ ವೀಕ್ಷಕರ ಪಾದದ ಮಣ್ಣು ಆಯ್ತಾ ನೋಡಿ ವೀಕ್ಷಕರೇ ಇಲ್ಲಿ ಬರ್ದಿದ್ದೀನಲ್ಲ ನೋಡಿ ಇದು ನೀವು ಯಾರನ್ನ ಆಯ್ತಾ ವೀಕ್ಷಕರೇ ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ ಅವರ ಒಂದು ಪಾದದ ಮಣ್ಣು ಆಯ್ತಾ ವೀಕ್ಷಕರ ಅವ್ರ ಹೆಜ್ಜೆ ಇಟ್ಟಿರ್ತಾರಲ್ಲ ಆ ಒಂದು ಹೆಜ್ಜೆ ಇಟ್ಟಿರುವಂತಹ ಒಂದು ಅವ್ರದ್ದು ಮಣ್ಣು ಆಯ್ತಾ ವೀಕ್ಷಕರೇ ಅದಾದ ಮೇಲೆ ವೀಕ್ಷಕರೇ ಇಲ್ಲಿ ನಿಮ್ಮ ಆಯ್ತ ವೀಕ್ಷಕರೇ ನಿಮ್ಮ ಒಂದು ಪಾದದ ಮಣ್ಣು ಆಯ್ತ ವೀಕ್ಷಕರೇ ನೀವು ಹೆಜ್ಜೆ ಇಟ್ಟಿರ್ತಿರಲ್ಲ ಆ ಒಂದು ಎಡಗಾಲಿದ ವೀಕ್ಷಕರೇ ಎಡಗಾಲಿನ ಒಂದು ಪಾದದ ಮಣ್ಣನ್ನು ತಗೋಬೇಕು ಇದು ಅಷ್ಟೇ ಅವರ ಒಂದು ಎಡಗಾಲಿನ ಪಾದದ ಮಣ್ಣು ನೀವು ತಗೋಬೇಕು ವೀಕ್ಷಕರೇ ಆಯ್ತಾ ಹ್ಮ್ ಈ ರೀತಿಯಲ್ಲಿ ನೀವು ತಗೊಂಡು ಈ ರೀತಿಯಲ್ಲಿ ಇಟ್ಟಾಗ ವೀಕ್ಷಕರೇ ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಇದರ ಮೇಲೆ ಆಯ್ತ ವೀಕ್ಷಕರೇ ಈ ಒಂದು ಎರಡು ಮಣ್ಣಿನ ಮೇಲೆ ಆಯ್ತ ವೀಕ್ಷಕರೇ ಕುಂಕುಮ ಮತ್ತೆ ಅರಿಶಿಣವನ್ನು ಹಾಕಬೇಕು ವೀಕ್ಷಕರೇ ನೋಡಿ ಈ ರೀತಿಯಲ್ಲಿ ಕುಂಕುಮ ಆಯ್ತ ವೀಕ್ಷಕರೇ ನೋಡಿ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಹಾಕಿ ಆಯ್ತಾ ಕುಂಕುಮ ಮತ್ತೆ ಅರಿಶಿಣವನ್ನು ಈ ರೀತಿಯಲ್ಲಿ ಹಾಕಿ ಆಯ್ತಾ ವೀಕ್ಷಕರೇ ಈ ರೀತಿಯಲ್ಲಿ ಹಾಕಿದ ನಂತರ ವೀಕ್ಷಕರೇ ಇದನ್ನು ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ ವೀಕ್ಷಕರೇ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಈ ರೀತಿಯಲ್ಲಿ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ನೀವು ಮಾಡಿದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ನೀವು ವಶೀಕರಣ ಮಾಡ್ಕೋಬೇಕಂದಿದ್ರಲ್ಲ ಅವರ ಮಣ್ಣನ್ನು ಈ ಒಂದು ಹಾಳೆಯ ಮೇಲೆ ಹಾಕಿ ವೀಕ್ಷಕರೇ ನೋಡಿ ಈ ರೀತಿಯಲ್ಲಿ ಸಂಪೂರ್ಣವಾಗಿ ಹಾಕಿ ಆಯ್ತಾ ಹಾಕಿದ ನಂತರ ವೀಕ್ಷಕರೇ ಈ ಒಂದು ಹಾಳೆಯನ್ನು ಇದೇ ರೀತಿಯಲ್ಲಿ ಇಟ್ಕೊಂಡಿದೆ ಆಯ್ತಾ ಇಟ್ಟಾದ ನಂತರ ವೀಕ್ಷಕರೇ ನಾನು ಹೇಳುವಂತಹ ಒಂದು ಮಂತ್ರವನ್ನು ವೀಕ್ಷಕರೇ ಆಯ್ತಾ ನಾನು ಹೇಳುವಂತಹ ಒಂದು ಮಂತ್ರವನ್ನು ನೀವು ಬರೋಬ್ಬರಿಯಾಗಿ ನೂರ ಒಂದು ಬಾರಿ ಹೇಳಬೇಕು ವೀಕ್ಷಕರೇ ಆಯ್ತಾ ಅದು ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ ಇಲ್ಲಿ ಬರೀತೀನಿ ನೋಡಿ ವೀಕ್ಷಕರೇ ಅದು ಓಂ ಎಂ ಎಂ ಲಂ ಲಂ ಕ್ರಂ ಕ್ರಂ ವಶಂ ಕುರು ಕುರು ಸ್ವಾಹ ನೋಡಿ ವೀಕ್ಷಕರೇ ಈ ರೀತಿಯಲ್ಲಿ ನೀವು ಒಂದು ಮಂತ್ರವನ್ನು ಆಯ್ತು ವೀಕ್ಷಕರೇ ಅದು ಯಾವ ಮಂತ್ರ ಅಂತ ಹೇಳಿದ್ರೆ ಓಂ ಎಂ ಯಂ ಲಂ ಲಂ ಕ್ರಂ ಕ್ರಂ ವಶಂ ಕುರು ಕುರು ಸ್ವಾಹ ಆಯ್ತು ವೀಕ್ಷಕರೇ ಈ ಒಂದು ಈ ಒಂದು ಮಂತ್ರವನ್ನು ನೀವು ನೂರ ಒಂದು ಬಾರಿ ಹೇಳಬೇಕು ವೀಕ್ಷಕರ ಆಯ್ತಾ ನೂರ ಒಂದು ಬಾರಿ ಹೇಳಿದ ನಂತರ ವೀಕ್ಷಕರೇ ನೀವು ಈ ಒಂದು ಚಮತ್ಕಾರವನ್ನು ನಿಮ್ಮ ಕಣ್ಣಿನಿಂದಲೂ ನೀವು ನೋಡಕ್ಕಾಗಲ್ಲ ಆಯ್ತಾ ಆ ರೀತಿಯಲ್ಲಿ ಒಂದು ಚಮತ್ಕಾರ ಹಿಡಿಯುತ್ತೆ ಯಾಕಂತ ಹೇಳಿದ್ರೆ ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ ಆಯ್ತಾ ರಾತ್ರಿಯ ವೇಳೆ ಆಯ್ತು ವೀಕ್ಷಕರ ರಾತ್ರಿಯ ವೇಳೆ ಈ ಒಂದು ವಿಧಾನವನ್ನು ಮಾಡಿ ಬೆಳಗ್ಗೆ ಎದ್ದಿದ ತಕ್ಷಣ ನಿಮಗೆ ಶುಭ ಸೂಚನೆ ಬರುತ್ತೆ ವೀಕ್ಷಕರೇ ಆಯ್ತಾ ಎಷ್ಟೋ ತಿಂಗಳುಗಳಿಂದ ನಿಮ್ಮ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕಿದರೆ ಅಥವಾ ನಿಮ್ಮ ನಂಬರ್ ಅನ್ನು ಅವ್ರು ರಿಸೀವ್ ಮಾಡ್ದೇನೆ ಆಯ್ತಾ ವೀಕ್ಷಕರ ನಿಮ್ಮ ಸಂಪೂರ್ಣವಾಗಿ ನಿಮ್ಮ ಮಾತುಕತೆ ಏನಾದರೂ ಕಟ್ಟಾಗಿದ್ರೆ ವೀಕ್ಷಕರೇ ಬೆಳಿಗ್ಗೆ ಅಣ್ಣಿದ ತಕ್ಷಣ ಅವರಾಗಿ ಅವರು ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ ಆಯ್ತಾ ಅದು ಈ ಒಂದು ವಿಧಾನವನ್ನು ನೀವು ಮಾಡಿದ ನಂತರ ವೀಕ್ಷಕರೇ ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ನದಿಗೆ ಬಿಟ್ಬಿಡಿ ಆಯ್ತಾ ವೀಕ್ಷಕರೇ ನಿಮ್ಮ ಸುತ್ತಮುತ್ತಲಿನ ಒಂದು ಹರಿಯೋ ನದಿಯಲ್ಲಿ ಇದನ್ನ ಬಿಟ್ಬಿಡಿ ಆಯ್ತಾ ವೀಕ್ಷಕರೇ ಬಿಟ್ಟಾದ ತಕ್ಷಣ ನೀವು ಆ ಚಮತ್ಕಾರವನ್ನು ನಿಮ್ಮ ಕಣ್ಣಿನಿಂದಲೇ ನೋಡೋಕ್ಕಾಗಲ್ಲ ನಂಬಕ್ಕೆ ಆಗಲ್ಲ ಈ ರೀತಿಯಲ್ಲೂ ಮಾಡಿ ವಶೀಕರಣ ಮಾಡ್ಕೋಬಹುದಾ ಎಂಬುದನ್ನು ನಿಮಗೆ ಒಂದು ಆಶ್ಚರ್ಯ ಆಗುತ್ತೆ ಆಯ್ತಾ ವೀಕ್ಷಕರೇ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಯಲ್ಲಿ ಕಿರಿಕಿರಿ ಆಗಿರ್ಬೋದು ಆಯ್ತಾ ನಿಮ್ಮ ಒಂದು ಪ್ರೀತಿ ವಿಚಾರದಲ್ಲಿ ಕಿರಿಕಿರಿ ಆಗಿರ್ಬೋದು ಅಥವಾ ಒಂದು ಲೈಂಗಿಕ ವಿಚಾರದಲ್ಲಿ ಆಯ್ತಾ ವೀಕ್ಷಕರೇ ಆ ಎಲ್ಲ ಒಂದು ತಿಂಗಳುಗಳಿಂದ ವರ್ಷಗಳಿಂದ ನನ್ನ ಜೊತೆ ಎಲ್ಲ ಕರೆಕ್ಟ್ ಆಗಿ ಇದ್ರು ಇದ್ದಕ್ಕಿದ್ದ ಹಾಗೆ ಅವರು ಬೇರೆ ಕಡೆ ಹೋಗ್ತಾ ಇದ್ದಾರೆ ಬೇರೆ ಒಬ್ಬ ಪುರುಷನ ಹತ್ರ ಹೋಗ್ತಾ ಇದ್ದಾರೆ ಬೇರೆ ಒಬ್ಬ ಸ್ತ್ರೀ ಹತ್ರ ಹೋಗ್ತಾ ಇದ್ದಾರೆ ಅವರು ಒಂದು ಮಾಹಿತಿ ನಿಮಗೆ ಏನಾದರೂ ಇದ್ರೆ ವೀಕ್ಷಕರೇ ಮಾಹಿತಿಗಳು ಏನಾದರೂ ನಿಮಗೆ ಏನಾದ್ರೂ ಕಂಡು ಬಂದ್ರೆ ನಿಮಗೆ ಏನಾದರೂ ಅನುಮಾನಗಳು ಕಂಡು ಬಂದ್ರೆ ಆಯ್ತು ವೀಕ್ಷಕರೇ ಈ ಒಂದು ವಿಧಾನವನ್ನು ಮಾಡಿ ಆಯ್ತಾ ನಿಮ್ಮ ಹಿಂದೆ ಸುತ್ತುತ್ತಾರೆ ನೀವು ಬೇಡ ಅನ್ನೋ ಗಂಟು ಅವ್ರು ನಿಮ್ಮನ್ನೇ ಬಿಡೋದಿಲ್ಲ ಆ ರೀತಿಯಲ್ಲಿಯೇ ನಿಮ್ಮ ಒಂದು ಪ್ರೀತಿಯಲ್ಲಿ ಅವ್ರು ತುಂಬಾ ಮುಳುಗೋಗಿರ್ತಾರೆ ವೀಕ್ಷಕರೇ ಆಯ್ತಾ ಈ ಒಂದು ಸಂಚಿಕೆ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ವೀಕ್ಷಕರೇ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ವೀಕ್ಷಕರೇ ನಮಸ್ಕಾರ